Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಮೊನ್ನೆ ಹೇಳಿದ್ನಲ್ವ, ಅಮ್ಮ ಮನೆ ಹತ್ರ karidevara pratishtapane ಇದೆ ಅಂತ. ಸೊ ಅದು ಇವತ್ತು ಪ್ರತಿಷ್ಠಾಪನೆ ಆಯಿತು. ಹಾಗೆಯೇ ಆವತ್ತು ರಾತ್ರಿ ಹಳೆ ಮನೆಯ ಹಿತ್ತಲಲ್ಲಿ ಸುಮಾರು ಪ್ರೋಗ್ರಾಮ್ ಎಲ್ಲ ಇತ್ತು. ಇದು ದೊಡ್ಡಪ್ಪನ ಮಗನ ಮಗಳು, ಇವಳು ಚೆನ್ನಾಗಿ yakshagana ಪಾಟನ್ನು ಹಾಕಿದ್ಲು. ಹಾಗೆಯೇ ಮಕ್ಕಳ ಪ್ರೋಗ್ರಾಮ್ ಎಲ್ಲ ಇತ್ತು, ಮತ್ತು yakshagana ಕೂಡ ಇತ್ತು. ಅಪ್ಪ ಕೂಡ ಪಾಟನ್ನು ಹಾಕಿದ್ರು. ನೆಕ್ಸ್ಟು ಇಲ್ಲಿ ಇರೋದು ನಮ್ಮಪ್ಪ ನಾರದ ಪಾಟನ್ನು ಹಾಕಿದ್ರು. ತುಂಬ ವರ್ಷಗಳ ನಂತರ ಅವರು ಯಕ್ಷಗಾನವನ್ನು ಮಾಡ್ತಿರೋದು. ಅಂದರೆ ನಾವು ಚಿಕ್ಕವರಿದ್ದಾಗ ನಮ್ಮಪ್ಪ ಯಕ್ಷಗಾನವನ್ನು ಮಾಡ್ತಿದ್ರು. ಬಟ್ ಇಷ್ಟು ವರ್ಷ ಆದರೂ ಅವರು ಇನ್ನೂ ಕೂಡ ಸ್ವಲ್ಪನೂ ಮರ್ತಿಲ್ಲ yakshagana ಪಾಠ ಹಾಕೋದನ್ನು ಮತ್ತು ಡೈಲಾಗನ್ನು ಹೇಳೋದನ್ನು. ತುಂಬ ಖುಷಿ ಆಯಿತು. ಅದು ನಮ್ಮ ಮನೆಯ ಹಿತ್ತಲಲ್ಲೇ ಇದು ನಡೆದಿತ್ತು.
ಬ್ರಹ್ಮನಿಗೆ ಮಾನಸ ಪುತ್ರನಾಗಿ ತ್ರಿಕಾಲದಲ್ಲಿ ತ್ರಿಲೋಕವನ್ನ ಸಂಚರಿಸಿ, ಆದ್ರೆ ಕೆಲವರು ತಿಳ್ಕೊಳ್ಬಹುದು ಏನು ನಾರದ ತಿರುಗ್ತಾ ಹೊಡಿತಾ ಇದೆ. ಆದ್ರೆ ನಮ್ಮ ಕೆಲಸವೇ ಇದಾಗಿದಲ್ಲ. ಯಾರಿಗೂ ಏನು ಕಷ್ಟ ಬಂದರೂ ಕೂಡ ದೇವತೆಗಳು ಕರೆಯುವುದು ಕೂಡ ನಾರಾಯಣ. ಆದ್ರೆ ಕೆಲವರು ಹೇಳ್ತಾರೆ ಈ ನಾರಾಯಣನ ಕೆಲಸನೇ ಇಲ್ಲ, ಇಲ್ಲಿ ವಿಷಯ ಕೊಂಡು ಅಲ್ಲೋಗಿ ಹೇಳುದು, ಅಲ್ಲಿ ವಿಷಯ ಕೊಂಡು ಇಲ್ಲಿ ಒಂದು ಹೇಳುದು.
ಸರಿ.
ಆದ್ರೆ ಏನು ಇರ್ಲಿ, ಈಗ ನಾನು ಬಂದ ಕೆಲಸ ಏನಂದ್ರೆ, ಯಾರೋ ನನ್ನ ಭಕ್ತರು ನನ್ನನ್ನು ನೆನೀತಾ ಇದ್ದಾರೆ.
ಈ ಕಾಡಿನಲ್ಲಿ ನಿನ್ನ ಭಕ್ತರು ಕಾಯ್ತಿದ್ದಾರ?
ಹೌದೌದು.
ಯಾರಾಗಿರ್ಬೋದು?
ಯಾರೆಂದು ಗೊತ್ತಾಗುದಿಲ್ಲ. ಸ್ವಲ್ಪ ಇನ್ನೊಂದು ಕಾಡಿಗಾರ ಹೋಗ್ಬೇಕಾಯ್ತಾ ಹಾಗೆ ಕಾಣ್ತದೆ.
ಹಾ, ಆ ಭಕ್ತನ ಹುಡುಕ್ತಾ ಹೋಗ್ಬೇಕಾ?
ಇಲ್ಲಿ ಸರಿಯಾದ ಸೌಂಡ್ ಕೇಳಿಸುವುದಿಲ್ಲ. ಆದ್ರೆ ಅವ್ರೇನು ಬಹಳ ದುಃಖದಲ್ಲಿದ್ದಾರೇನ ನೋಡ್ತೇನೆ, ಸ್ವಲ್ಪ ಮುಂದ್ಗಡೆ ಹೋಗಿ ನೋಡ್ತೇನೆ.
ಇರ್ಬೋದು.
ನಾರಾಯಣ.
ಮುಳ್ಳ ಕಾಡಿನ ದಾರಿಯ ಹೇಳನು ನಾರದ. ಮುಳ್ಳ ಕಾಡಿನ ದಾರಿಯ ಹೇಳನು ನಾರದ. ಮುಳ್ಳ ಕಾಡಿನಲ್ಲಿ ಆಡದೆ ನೋಡನು ನಾರದ. ಎಂಬ ನಿಮ್ಮ ಕಡೆ ಹೇಳುವೆ ಸ್ವಾಮಿ ನಾನು. ನಿನ್ನ ಗೋವಿನ
ಇವಳು ಅಣ್ಣನ ಮಗಳು, ಅಂದರೆ ದೊಡ್ಡಪ್ಪನ ಮಗನ ಮಗಳು. ನಾನು ಹೇಳಿದ್ನಲ್ವ, ಅವಳು ತುಂಬ ಚೆನ್ನಾಗಿ ವರಾಹ ರೂಪಂ ಸಾಂಗಿಗೆ ಯಕ್ಷಗಾನದ ಪಾಟನ್ನು ಹಾಕಿ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ಮುಂಚೆ ನಮ್ಮ ಅಜ್ಜ ಭಾಗವತಿಕೆ ಮತ್ತು yakshagana ಪಾಟೆಲ್ಲ ಹಾಕ್ತಾಯಿದ್ರು. ನೆಕ್ಸ್ಟು ನಮ್ಮಪ್ಪ ಕೂಡ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಈಗ ಮರಿ ಮೊಮ್ಮಕ್ಕಳು ಮಾಡ್ತಾ ಇದ್ದಾರೆ. ನೋಡಿ ತುಂಬ ಖುಷಿ ಆಯಿತು ಅಜ್ಜನ ಕಲೆಯನ್ನು ಮುಂದುವರ್ಸ್ಕೊಂಡು ಬಂದಿದ್ದಕ್ಕೆ.
ನಮ್ಮ ಹಳೆಯ ಮನೆಯ ಹಿತ್ತಲಲ್ಲಿ ಇದೆಲ್ಲ ಆಗಿದ್ದನ್ನು ನೋಡಿ ನಿಜವಾಗ್ಲೂ ತುಂಬ ಅಂದರೆ ತುಂಬ ಖುಷಿ ಆಯಿತು. ಹಾಗೆಯೇ ನಮ್ಮಪ್ಪ ಇಷ್ಟು ವರ್ಷ ಆದರೂ ಅದನ್ನೆಲ್ಲ ನೆನ್ಪಿಟ್ಕೊಂಡು ತುಂಬ ಚೆನ್ನಾಗಿ ಯಕ್ಷಗಾನ ಮಾಡಿದರು. ಏಜ್ ಆದಮೇಲೂ ನೆನ್ಪಿಟ್ಕೊಂಡು ಮಾಡ್ತಾರಂದರೆ ಅದು ಗ್ರೇಟ್ ಅನಿಸುತ್ತೆ ಅಲ್ವಾ? ಹಾಗೆಯೇ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Take care. Bye.
Sania.